ನಮಸ್ಕಾರ, ನಾನು Manjunath Hegde. ನಾನು ಈ ಸಿನಿಮಾದಲ್ಲಿ ಹೀರೋ ತಂದೆಯಾಗಿ ಆ್ಯಕ್ಟ್ ಮಾಡಿದ್ದೀನಿ. ಆದರೆ ಇಲ್ಲಿವರೆಗೂ ನಾನು ಸಿನಿಮಾ ನೋಡಿರಲಿಲ್ಲ. ಸಿನಿಮಾ ಕತೆ ಏನು ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಇವತ್ತು ಸಿನಿಮಾ ನೋಡಿದ್ಮೇಲೆ ಅನಿಸಿದ್ದು, ಅಯ್ಯೋ ಈ ಸಿನಿಮಾ ಎಷ್ಟು ಚೆನ್ನಾಗಿದೆಯಲ್ಲ ಅಂತ. ನಿಜವಾಗ್ಲೂ ನಾನು ಈ ಸಿನಿಮಾ ನೋಡದೇ ಇದ್ರೆ ಖಂಡಿತ ಮಿಸ್ ಮಾಡ್ಕೋತಾ ಇದ್ದೆ. ವಿಜಯ್ ಭಾರದ್ವಾಜ್ ಅವರು ಇಷ್ಟು ನೀಟಾಗಿ ತಲೆ ಒಳಗೆ ಕಥೆಯನ್ನು ಇಟ್ಕೊಂಡಿದ್ದಾರೆ ಅನ್ನೋ ಐಡಿಯಾನೇ ಇರಲಿಲ್ಲ ನನಗೆ. ಅದ್ರಲ್ಲಿ ನೀವು ಬಹುಶಃ ಈ ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಕಾಮಿಡಿ ಎಷ್ಟು ಚೆನ್ನಾಗಿ ವರ್ಕೌಟ್ ಆಗಿದೆ, ಡೈಲಾಗ್ಗಳು ಎಷ್ಟು ಚೆನ್ನಾಗಿವೆ, ಪ್ರತಿಯೊಬ್ಬರು ಆ್ಯಕ್ಟಿಂಗು ನಿಜವಾಗ್ಲೂ ಅದ್ಭುತವಾಗಿ ಮಾಡಿದ್ದಾರೆ. ನನ್ನ ಜೊತೆ ಕಾಂಬಿನೇಷನ್ ಏನೇನು ಸಿಕ್ಕಿದ್ರು ಅವರಷ್ಟು ಜನರ ಬಗ್ಗೆ ಮಾತ್ರ ಗೊತ್ತಿತ್ತು. ನಾನು ಇಲ್ಲದೇ ಇರುವಾಗ ಆ್ಯಕ್ಟ್ ಮಾಡಿದಂಥವ್ರನ್ನೆಲ್ಲ ಇವತ್ತು ನೋಡಿದಾಗಲೇ ಗೊತ್ತಾಗಿದ್ದು ಇವರೆಲ್ಲ ಎಂತೆಂಥ ಒಳ್ಳೆ ಆ್ಯಕ್ಟರ್ಗಳಿದ್ದಾರೆ ಇದರಲ್ಲಿ ಅಂತ. ದಯವಿಟ್ಟು ಇಂಥ ಸಿನಿಮಾ ಮಿಸ್ ಮಾಡಬೇಡಿ. ಹಾಗೆ ಹಾಡುಗಳು ಅಷ್ಟೇ, ಎಷ್ಟು ಅದ್ಭುತವಾದ ಹಾಡುಗಳಿವೆ, ಕೇಳಿದ್ರೆ ನಿಜವಾಗ್ಲೂ ಇನ್ನೊಂದು 4 ಸಲ ಕೇಳೋಣ ಅಂತ ಅನಿಸುತ್ತೆ, ಅಂಥ ಹಾಡುಗಳಿವೆ. ದಯವಿಟ್ಟು ಬಂದು ಸಿನಿಮಾ ನೋಡಿ, ಸಿನಿಮಾನ ಗೆಲ್ಲಿಸಿ, ಒಬ್ಬ ಪ್ರೊಡ್ಯೂಸರ್ ಉಳಿರಿ. ಹತ್ತಾರು ಸಿನಿಮಾಗಳಾಗ್ತಿರ್ತವೆ, ಒಂದಷ್ಟು ಜನರಿಗೆ ಬದುಕಾಗುತ್ತೆ, ಮತ್ತು ನಿಮಗೆಲ್ಲ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಇಂಥ ಸಿನಿಮಾನೇ ಇವ್ರು ಭಾರದ್ವಾಜ್ ಅವರು ಇನ್ನೊಂದಷ್ಟು ಮಾಡಲಿ ಅಂತ ನಾನು ಅವ್ರಲ್ಲಿ ಕೇಳ್ಕೊತೀನಿ. Thank you so much. ಒಳ್ಳೇದಾಗಲಿ ಎಲ್ರಿಗೂ.
ಈ ಸಿನಿಮಾದಲ್ಲಿ ನಾನು ರಾಮನಾಥ್ ಚಕ್ರಾಪುರನ ಪಾತ್ರ ಮಾಡಿದ್ದೀನಿ. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ನನ್ನ ಪಾತ್ರನೂ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಎಲ್ಲರೂ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಒಂದು ಎರಡು ತಲೆಮಾರಿನ ನಡುವೆ ಇರುವ ಭಿನ್ನಾಭಿಪ್ರಾಯಗಳನ್ನು ಹೇಗೆ ಆರಾಮ್ಸೆ ಸಾಲ್ವ್ ಮಾಡ್ಕೋಬಹುದು ಅನ್ನೋದನ್ನು ಈ ಸಿನಿಮಾ ಸ್ಪಷ್ಟವಾಗಿ ಹೇಳುತ್ತೆ. ಇದರಲ್ಲಿರುವ ಸಂಗೀತ ತುಂಬ ಚೆನ್ನಾಗಿದೆ, ಗಾಯನ, ಎಲ್ಲ ಹಾಡುಗಳು ಬಹಳ ಸಖತ್ತಾಗಿದ್ದಾವೆ, ಇಂಪಾಗಿದ್ದಾವೆ ಕೇಳೋದಕ್ಕೆ. ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾನ ನೋಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
Sir, ಇಡೀ ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ. ಕಾಮಿಡಿ, ಕೌಟುಂಬಿಕ ಚಿತ್ರ ಮತ್ತು ಮ್ಯೂಸಿಕ್ ತುಂಬ ಚೆನ್ನಾಗಿ ಬಂದಿದೆ. ನಾನು ಹಾಡು ಬರೆದಿದ್ದೀನಿ ಅಂತ ನನಗೆ ಭಾಳ ಖುಷಿ ಆಗ್ತಾಯಿದೆ.
ನಿಮ್ಮ ಹಾಡು ಕೇಳಿ ಕೊನೆಗೆ ಪ್ರತಿಯೊಬ್ಬರು ಕ್ಲಾಪ್ಸ್ ಹಾಕ್ತಾರೆ.
ಅದು ಭಾಳ ಹೆಮ್ಮೆ. ವಿಜಯ್ ಭಾರದ್ವಾಜು ಮತ್ತು ಶರತ್ತು ಇವರೆಲ್ಲರ ಪ್ರಯತ್ನ. ನಾನು ದೂರದಲ್ಲಿ ದಾವಣಗೆರೆಯಲ್ಲಿ ಲೆಕ್ಚರರ್ ಆಗಿರೋದು. ಸೊ ಅಲ್ಲಿಂದನೇ ಬರೆಸಿ ಆಮೇಲೆ ಬಂದು ಹಾಡಿ ಎಲ್ಲ ಆಯಿತು. ಸೊ ಭಾಳ ಖುಷಿಯಾಗಿದೆ ನನಗಂತೂ. ಎಲ್ಲ ಜಾಸ್ತಿ ಜಾಸ್ತಿ ಜನ ಕನ್ನಡದವ್ರು ಬಂದು ನೋಡಬೇಕು, ಅದು ಭಾಳ ಮುಖ್ಯ ಎಲ್ಲದಕ್ಕಿಂತ. ಏಕೆಂದರೆ ನಮ್ಮನ್ನೇ ಪ್ರೋತ್ಸಾಹಿಸದಿದ್ರೆ ನಾವುಗಳು ಇನ್ನು ಯಾರನ್ನು ಪ್ರೋತ್ಸಾಹಿಸ್ತೀವಿ? ಆದರೂ ಮೂರನೇ ವಾರ ಚೆನ್ನಾಗಿ ನಡೀತಾ ಇದೆ. ದಿಗ್ಗಜರೆಲ್ಲ ಬಂದು ಹೋಗಿದ್ದಾರೆ ಇವತ್ತು. ಸೊ ಹೆಚ್ಚೆಚ್ಚು ಜನ ಬರಲಿ ಅಂತ ಭಾಳ ಖುಷಿಯಾಗುತ್ತೆ.